ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning friends. ಒಂದು ಟೆಂಪಲ್ನ ವಿಡಿಯೋ ಶೂಟ್ ಮಾಡಕ್ಕೆ ಹೋಗಿದ್ವಿ. ಬರುವಾಗ ದೇವಂತೆಗ್ನೂರು ಅನ್ನುವಂತಹ ಗ್ರಾಮ ಸಿಕ್ತು. Kalaburagi ಯಿಂದ ಕೊಂಚವೇ ದೂರದಲ್ಲಿದೆ. ಇದು ಚಿತ್ತಾಪುರ ತಾಲೂಕಿನ ಅಂಡರಲ್ಲಿ ಬರುತ್ತೆ ಈ ಗ್ರಾಮ ದೇವಂತೆಗ್ನೂರು. ಅಲ್ಲಿಂದ ಬರುವಾಗ ಒಬ್ಬರು ಪರಿಚಯಸ್ಥರು ಸಿಕ್ಕರು. ಅವ್ರು ಹೇಳಿದ್ರು, ಸರ್, ದೇವಂತೆಗ್ನೂರು ಗ್ರಾಮದಲ್ಲೂ ಕೂಡ 8ನೇ ಶತಮಾನದ ಪುರಾತನ ಶ್ರೀ ಶಿವಯೋಗೀಶ್ವರರ ಒಂದು ದೇವಸ್ಥಾನವಿದೆ ಸರ್. ಈ ದೇವಸ್ಥಾನಕ್ಕೂ ಒಂದು ಪುರಾತನ ಮಹಿಮೆ ಇದೆ, ಒಂದು ಇತಿಹಾಸ ಇದೆ. ದಯವಿಟ್ಟು ಹೋಗಿ ಈ ದೇವಸ್ಥಾನದ ಕುರಿತಾಗಿಯೂ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಿ ಅಂತ ಹೇಳಿದ್ರು. ಆ ದೇವಸ್ಥಾನಕ್ಕೆ ನಾವು ಒಳಗಡೆ ಹೋದ್ವಿ. ಹೋದ್ಮೇಲೆ ಗೊತ್ತಾಯ್ತು, ಸೊ ವಿಷಪೂರಿತ ಪ್ರಾಣಿಗಳೇನಾದರೂ ನಮಗೆ ಕಚ್ಚಿದ್ರೆ, ಫಾರ್ ಎಕ್ಸಾಂಪಲ್ ಹಾವು ಇಂತಹದ್ದೇನಾದರೂ ನಮಗೆ ಕಚ್ಚಿದ್ರೆ, ನಾವು ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿನ ತೀರ್ಥವನ್ನು ತೆಗೆದುಕೊಂಡ್ರೆ ಆ ವಿಷದ ಪ್ರಭಾವ ನಮ್ಮ ಮೇಲೆ ಆಗುವುದಿಲ್ಲ ಅನ್ನುವಂತಹ ನಂಬಿಕೆ ಅಲ್ಲಿದೆ ಬಹಳ ದಿನಗಳಿಂದ. ನಾನು ಪ್ರತ್ಯಕ್ಷವಾಗಿ ಕಣ್ಣಾರೆ ಅಂತೂ ಕಂಡಿಲ್ಲ, ಬಟ್ ಅಲ್ಲಿ ಜನರು ಹೇಳುವಂತಹದನ್ನ ಕೇಳಿದೆ. ಅದೇ ರೀತಿ ಹಲವು ರೀತಿಯ ಮನುಷ್ಯರ ಮೇಲಾಗಿರುವಂತಹ ರೋಗಗಳ ಪರಿಣಾಮಗಳನ್ನು ಅಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿನ ತೀರ್ಥ ಪ್ರಸಾದವನ್ನು ಸೇವಿಸಿದರ ಮೂಲಕ ಅದು ಕಡಿಮೆ ಆಗುತ್ತೆ ಅಂತ ಅಲ್ಲಿ ನಂಬಿಕೆ ಇದೆ, ಅಲ್ಲಿನ ಜನ ಹೇಳ್ತಾರೆ. ಸೊ ಶಿವಯೋಗೀಶ್ವರರ ದೇವಸ್ಥಾನದ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡ್ಕೊಂಡ್ ಬರೋಣ ಬನ್ನಿ. Kalaburagi ಯಿಂದ ಕೊಂಚ ದೂರ ಸಾಗಿದಾಗ ನಮಗೆ ದೊರಕಿದ್ದು ಚಿತ್ತಾಪುರ ತಾಲೂಕಿನ ದೇವನತೆಗ್ನೂರು ಗ್ರಾಮ. ಇದೇ ಗ್ರಾಮದಲ್ಲಿದೆ ಸುಪ್ರಸಿದ್ಧ ಮಹಾತ್ಮ ಶ್ರೀ ಶಿವಯೋಗೀಶ್ವರರ ದೇವಸ್ಥಾನ. ಸುಮಾರು 8ನೇ ಶತಮಾನದ ದೇವಸ್ಥಾನ ಇದು ಎಂದು ಮೂಲಗಳು ತಿಳಿಸುತ್ತವೆ. ಉದ್ಭವಲಿಂಗದ ಈ ದೇವಸ್ಥಾನ ಜಕಣಾಚಾರ್ಯರ ಕಾಲದಲ್ಲಿ ಇದನ್ನ ಸುಂದರವಾಗಿ ನಿರ್ಮಿಸಲಾಗಿತ್ತು ಎಂದು ಹೇಳಲಾಗುತ್ತೆ. ಪ್ರತಿ ವರ್ಷ ಯುಗಾದಿ ಅಮಾವಾಸ್ಯೆಯ ದಿನದಂದು ಇಲ್ಲಿ ಶ್ರೀ ಶಿವಯೋಗೀಶ್ವರರ ಜಾತ್ರೆ ತುಂಬಾನೇ ವಿಜೃಂಭಣೆಯಿಂದ ಜರುಗುತ್ತೆ. ಸುಮಾರು 10 ವರ್ಷಗಳಿಂದ ಇಲ್ಲಿ ಜಾತ್ರೆಯ ಸಮಯದಲ್ಲಿ ಭವ್ಯ ರಥೋತ್ಸವದ ಜೊತೆ ಜೊತೆಯಲ್ಲೇ ಪಲ್ಲಕ್ಕಿ ಉತ್ಸವ ಕೂಡ ಜರುಗುತ್ತೆ. ಪ್ರತಿ ಅಮಾವಾಸ್ಯೆಯ ದಿನ ಇಲ್ಲಿ ಅನ್ನ ಪ್ರಸಾದದ ವ್ಯವಸ್ಥೆಯೂ ಇರುತ್ತೆ. ಶ್ರಾವಣ ಮಾಸದಲ್ಲಿ ಈ ದೇವಸ್ಥಾನದಲ್ಲಿ ವಿಶೇಷ ರುದ್ರಾಭಿಷೇಕ ಪೂಜೆಗಳು ನಡೆಯುತ್ತವೆ. ಈ ಕ್ಷೇತ್ರದ ಪ್ರಮುಖ ಮಹಿಮೆ ಏನಂದ್ರೆ, ಯಾವುದೇ ವಿಷಜಂತು ಮನುಷ್ಯನಿಗೆ ಕಚ್ಚಿದ್ರೆ ಆ ವ್ಯಕ್ತಿ ಇಲ್ಲಿಗೆ ಬಂದು ಇಲ್ಲಿನ ವಿಶೇಷ ತೀರ್ಥ ಕುಡಿದ್ರೆ ಆ ವಿಷಜಂತುವಿನ ವಿಷದ ಪ್ರಭಾವ ಆ ಮನುಷ್ಯನ ದೇಹದ ಮೇಲೆ ಆಗುವುದಿಲ್ಲ ಎನ್ನುವುದೇ ಇಲ್ಲಿನ ದೊಡ್ಡ ನಂಬಿಕೆ ಮತ್ತು ಪ್ರತೀತಿ. ಅಷ್ಟೇ ಅಲ್ಲದೆ ವಾಸಿಯಾಗದ ಹಲವು ರೋಗಗಳು ಈ ದೇವಸ್ಥಾನಕ್ಕೆ ಬಂದರೆ ವಾಸಿಯಾಗುತ್ತವೆ ಎಂಬ ಮಾನ್ಯತೆಯೂ ಕೂಡ ಈ ದೇವಸ್ಥಾನಕ್ಕಿದೆ. ಈ ಕ್ಷೇತ್ರದಲ್ಲಿ ಶಿವಯೋಗೀಶ್ವರರಿಗೆ ನಿತ್ಯ ತ್ರಿಕಾಲ ಪೂಜೆ, ಮಂಗಳಾರತಿ ನೆರವೇರಿಸಲಾಗುತ್ತೆ. ಪುರಾಣ, ಪ್ರವಚನ, ಜಾತ್ರೆ, ಹೋಮ ಹವನಗಳಂತಹ ಹಲವು ಕಾರ್ಯಕ್ರಮಗಳು ಇಲ್ಲಿ ನೆರವೇರುತ್ತಲೇ ಇರುತ್ತವೆ.
ಎಸ್, ಇದಿಷ್ಟು ದೇವಸ್ಥಾನದ ಕೆಲವೊಂದಿಷ್ಟು ಬೇಸಿಕ್ ಇನ್ಫಾರ್ಮೇಶನ್ಸ್ ಆಗಿತ್ತು. ಸೊ ದೇವಸ್ಥಾನದ ಕುರಿತಾದಂತಹ ಮೂಲ ಕಥೆ ಏನು, ಪೌರಾಣಿಕ ಇತಿಹಾಸ ಏನು, ಶ್ರೀ ಶಿವಯೋಗೀಶ್ವರರು ಯಾರು, ಇಲ್ಲಿ ಹೇಗೆ ಬಂದರು, ಅವರ ಇತಿಹಾಸ ಏನು, ಅವರ ಒಂದು ಕಥೆ ಏನು ಅನ್ನುವಂತಹದ್ದು ನಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅಲ್ಲಿ ಅನಿಸ್ತು ಒಬ್ರು ಹೇಳಿದ್ಮೇಲೆ. ಸೊ ಅದಕ್ಕೋಸ್ಕರನೇ ಕಂಪ್ಲೀಟ್ ಆಗಿ ಕಥೆ ಯಾರಿಗೆ ಗೊತ್ತಿತ್ತು ಅವ್ರ ಹತ್ರ ಹೋದ್ವಿ. ಹೋಗಿ ಅವ್ರಿಗೆ ಹೇಳಿದ್ವಿ, ಸರ್ ಫಸ್ಟಿಂದ ಇಲ್ಲಿನವರೆಗೂ ನಮಗೆ ಕಂಪ್ಲೀಟ್ ಆಗಿ ಶಿವಯೋಗೀಶ್ವರರ ಇತಿಹಾಸ ತಿಳ್ಕೊಳ್ಳೋದಿದೆ, ದಯವಿಟ್ಟು ಹೇಳಿ ಅಂತ ಹೇಳಿದಾಗ ಅವರು ಸಂಪೂರ್ಣ ಕಥೆಯನ್ನ ತುಂಬಾನೇ ವಿವರವಾಗಿ ಡೀಟೇಲ್ ಆಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ರು. ಸೊ ಆ ಕಥೆ ಏನು, ಆ ಹಿನ್ನೆಲೆ ಏನು ಅನ್ನುವಂತಹದನ್ನ ನೋಡೋಣ ಬನ್ನಿ.
ಮಹಾತ್ಮ ಶ್ರೀ ಶಿವಯೋಗೇಶ್ವರರು ಮಲಯಾಳ ಸೀಮೆಯ ಕಲಾಪುರ ಎಂಬ ಗ್ರಾಮದಲ್ಲಿ ದೇವಮುನಿ ಮತ್ತು ಮಲೋಣಿಯ ದಂಪತಿಗಳಲ್ಲಿ ಜನಿಸಿ ಲೋಕ ಕಲ್ಯಾಣಾರ್ಥವಾಗಿ ಜನಿಸಿ ಬಂದಂಥ ಮಹಾತ್ಮರಾಗಿರ್ತಾರೆ. ಅವರು ಆ ದೇವಮುನಿ ಮತ್ತು ಮಲೋಣಿಯರಿಗೆ ಸಂತಾನ ಭಾಗ್ಯದಿಂದ ಕೊರಗ್ತಾ ಇರುವಾಗ ಅವರ ಗುರುವರ್ಯರಾದಂಥ ಮಂತ್ರಜಾತೇಶ್ವರಲ್ಲಿ ಬೇಡಿಕೊಂಡಾಗ ಆ ಮಲೋಣಿ ತಾಯಿ ಮತ್ತು ದೇವಮುನಿಯವರಿಗೆ ಮಂತ್ರಜಾತ ಶಿವ ಗುರುಗಳು ನಿಮ್ಮ ಗರ್ಭದಲ್ಲಿ ಒಬ್ಬ ಮಹಾಶಿವಯೋಗಿ ಜನಿಸಿ ಬರುತ್ತಾನೆ, ಆ ಶಿವಯೋಗಿಯಿಂದ ಈ ಒಂದು ಜಗವನ್ನು ಬಹಳ ಪ್ರಖ್ಯಾತಿ ಆಗ್ತದೆ, ಅಂಥ ಮಗನನ್ನು ನಿಮಗೆ ಕರುಣಿಸಿದ್ದೀನಂತ ಆಶೀರ್ವಾದವನ್ನು ದೇವಮುನಿ ಮತ್ತು ಮಲೋಣಿಯರಿಗೆ ಗುರು ಮಂತ್ರಜಾತೇಶ್ವರ ಆಶೀರ್ವಾದ ಮಾಡಿದಂತೆ ಮಹಾತ್ಮ ಶ್ರೀ ಶಿವಯೋಗೇಶ್ವರರು ಸ್ವಲ್ಪ ದಿನಗಳ ಜನಿಸಿ ಬರ್ತಾರೆ. ಜನಿಸಿ ಬಂದಾಗ ಮಹಾತ್ಮ ಶ್ರೀ ಶಿವಯೋಗೇಶ್ವರರ ಬಾಲ್ಯಲೀಲೆಗಳೆಂದರೆ ಅವರು ಬಾಲ್ಯದಲ್ಲಿ 4 ಜನ ಮಿತ್ರರು ಕೂಡಿ ರಾಮಲಿಂಗ, ಪುಂಡಲೀಕ, ಭೋಗಣ್ಣ ಮತ್ತು ಶಿವಜಾತಕ್ಕಂತಕ್ಕಂಥ 4 ಮಂದಿ ಮಿತ್ರರು ಬಾಲ್ಯ ವಯಸ್ಸಿನಲ್ಲಿ ಚೆಂಡನಾಡ್ತಿರ್ತಾರೆ. ಆ ಚೆಂಡನಾಡುವ ಸಮಯದಲ್ಲಿ ಆ ಶಿವಜಾತ ಶಿವಯೋಗೇಶ್ವರ ಚೆಂಡಾಡ ಶಿವಜಾತ, ಪುಂಡಲೀಕ, ರಾಮಲಿಂಗ, ಭೋಗಣ್ಣ ಇವರು 4 ಜನ ಕೂಡಿ ಚೆಂಡನಾಡುವಾಗ ಆ ಚೆಂಡು ಹೋಗಿ ಒಂದು ಬಾವಿಯಲ್ಲಿ ಬೀಳುತ್ತದೆ. ಆ ಬಾವಿಯಲ್ಲಿ ಬಿದ್ದ ಸಮಯದಲ್ಲಿ ಪುಂಡಲೀಕ ಅಂತಕ್ಕಂಥ ಹುಡುಗ ಆ ಬಾವಿಯೊಳಗೆ ಬಿದ್ದಂಥ ಚೆಂಡನ್ನು ತರಲಿಕ್ಕೆ ಹೋದಾಗ ಕಾಲು ಜಾರಿ ಬಾವಿಯೊಳಗೆ ಆ ಚೆಂಡನ್ನು ಬೀಳ್ತದೆ. ಆ ಚೆಂಡನ್ನು ತರಲಿಕ್ಕೆ ಹೋದಾಗ ಕಾಲು ಜಾರಿ ಆ ಪುಂಡಲೀಕ ಬಾವಿ ಬಿದ್ದಾಗ ಆ ಪುಂಡಲೀಕನ ಬಾವಿ ಬಿದ್ದ ವಿಷಯವನ್ನು ತಿಳಿದು ಇರ್ತಕ್ಕಂಥ ಇನ್ನೂ ಇರುವ ಮಿತ್ರರಾದಂಥ ರಾಮಲಿಂಗ ಮತ್ತು ಭೋಗಣ್ಣ ಅಂತಕ್ಕಂಥ ಮಿತ್ರ ಏನು ಮಾಡ್ತಾರೆ, ಓಡೋಡಿ ಆ ಭೋಗಣ್ಣ ಪುಂಡಲೀಕನ ತಾಯಿ ಮನೆಗೆ ಹೋಗಿ ಹೇಳ್ತಾರೆ, ನಿಮ್ಮ ಮಗನಿಗೆ ಕಾಲು ಜಾರಿ ಬಾವಿಯಲ್ಲಿ ಬೀಳಬೇಕಾದರೆ ಶಿವಜಾತ ಶಿವಯೋಗೀಶ್ವರನೇ ಬಾವಿಯಲ್ಲಿ ನೂಕಿದ್ದಾನೆ, ಅದಕ್ಕಾಗಿ ನಿಮ್ಮ ಮಗನನ್ನು ಬಾವಿಯಲ್ಲಿ ಬಿದ್ದಾನಂತಕ್ಕಂದಾಗ ಆ ಭೋಗಣ್ಣನ ತಾಯಿ ನಿಂಗಮ್ಮ ಅಂತಕ್ಕಂಥ ಮಹಿಳೆ ಅವಳು ಬಂದು ಆ ಶಿವಜಯೇಶ್ವರನ ಮೇಲೆ ನೀನು ನನ್ನ ಮಗನಿಗೆ ಬಾವಿಯಲ್ಲಿ ನೂಕಿದಿ ಹಂಗ ಹೆಂಗ ಸಿಟ್ಟು ಮಾಡ್ತಾ ಇದ್ದಾಳೆ. ಆ ಸಮಯದಲ್ಲಿ ಶಿವಯೋಗೇಶ್ವರರು ತಟಸ್ಥನಾಗಿ ಮೌನವಾಗಿ ಶಿವನ ಧ್ಯಾನದಲ್ಲಿ ತಲ್ಲೀನಾಗಿರುತ್ತಾರೆ. ಆವಾಗ ಆ ಗ್ರಾಮದಲ್ಲಿ ಬಿಲ್ಲಂಗಿರಿ ರಾಜ ಅಂತಕ್ಕಂಥ ರಾಜನು ಆ ಒಂದು ಪಟ್ಟಣವನ್ನು ಆಳ್ತಾ ಇರ್ತಾನೆ. ಆವಾಗ ಆ ಪುಂಡಲೀಕನ ತಾಯಿ ಹೇಳ್ತಾಳೆ, ನೋಡಪ್ಪ ಶಿವಜಾತ, ಸತ್ಯವಾಗಿ ಹೇಳು, ಇಲ್ಲದೆ ಹೋದರೆ ನಿನ್ನನ್ನು ಈ ಗ್ರಾಮವನ್ನು ಆಳ್ತಕ್ಕಂಥ ರಾಜನಾದ ಬಿಲ್ಲಂಗಿರಿ ರಾಜನ ಹತ್ತಿರ ಕರೆದುಕೊಂಡು ಹೋಗಿ ನಾನು ನ್ಯಾಯವನ್ನು ಹಾಕಿಸ್ತೇನೆ ಅಂತಕ್ಕಂಥ ಹೇಳಿದಾಗ ಆ ಶಿವಯೋಗೇಶ್ವರರು ಯಾವುದೇ ಪ್ರತ್ಯುತ್ತರವನ್ನು ಕೊಡದೆ ಆ ಶವವನ್ನು ಎತ್ತಿಕೊಂಡು ಆ ಶಿವಯೋಗೇಶ್ವರರು ಎತ್ತಿ ಕರ್ಕೊಂಡು ಆ ರಾಜನ ದರ್ಬಾರಕ್ಕೆ ಹೋದಾಗ ಆ ರಾಜನ ಆಸ್ಥಾನದಲ್ಲಿ ಆ ಶವವನ್ನು ಮಲಗಿಸಿ ಆ ಶಿವಜಾತನಿಗೆ ಆ ರಾಜನ ಕೇಳ್ತಾ ಇರ್ತಾನೆ, ಏನಪ್ಪ ಶಿವಜಾತ, ಇವನನ್ನು ಬಾವಿಯಲ್ಲಿ ನೂಕಿದ್ದಂಥ ಸತ್ಯ ವಾದ ಮಾತುಗಳನ್ನು ಹೇಳಿಲ್ಲವಾದರೆ ನೀನು ಗಲ್ಲು ಶಿಕ್ಷೆಗೆ ಗುರಿಯಾಗಬೇಕಂತ ಅಂತಂದಾಗ ಅವಾಗ ಆ ಶಿವಜಾತ ಶಿವಯೋಗಿ ಹೇಳ್ತಾರೆ ಆ ರಾಜನಿಗೆ, ನಾನು ಏನು ಹೇಳಲು ಬಯಸುವುದಿಲ್ಲ ಪ್ರಭು, ಆ ಮರಣ ಹೊಂದಿದಂಥ ಆ ಶಿಶುವಿನ ಬಾಯಿಂದಲೇ ನೀವು ತಿಳಿದುಕೊಳ್ಳಬಹುದು ಅಂದಾಗ ಆವಾಗ ಸತ್ತಂಥ ಶಿಶು ಹೇಗೆ ಮಾತಾಡುತ್ತದೆ ಅಂತ ಗದರಿಸುತ್ತಾನೆ ಆ ರಾಜ. ಆವಾಗ ಪುನಃ ಶಿವಜಾತನ ಹೇಳ್ತಾನೆ, ಇಲ್ಲ ನೀವು ಕೇಳಿ ನೋಡಿ, ವಿಚಾರಿಸಿ ನೋಡಿ ಆ ಮಗು ಅಂತಂದಾಗ ಆ ಮಗು ಮಹಾತ್ಮ ಶ್ರೀ ಶಿವಯೋಗೇಶ್ವರ ಒಂದು ದಿವ್ಯ ವಾಣಿಯಿಂದ ಪವಾಡ ರೂಪದಲ್ಲಿ ಕಣ್ಣು ತೆರೆದು ಎಚ್ಚರವಾದಂತೆ ಕನಸಿನಿದ್ದಂತೆ ಎದ್ದು, ನನ್ನನ್ನು ಯಾರೂ ನೂಕಿಲ್ಲ, ನಾನು ಕಾಲು ಜಾರಿ ಚೆಂಡು ತರಲಿಕ್ಕೆ ಹೋದಾಗ ನನ್ನನ್ನು ನಾನೇ ಬಾಯೊಳಗೆ ಬಿದ್ದಂತೆ ಹೇಳಿದಾಗ ಆ ನೆರೆದಂಥ ದೈವಲು ಮಹಾತ್ಮ ಶ್ರೀ ಶಿವಯೋಗೇಶ್ ಜೈ ಜೈಕಾರವನ್ನು ಕೂಗುತ್ತಾ ಮಹಾತ್ಮ ಶ್ರೀ ಶಿವಯೋಗೇಶ್ವರ ದಿವ್ಯ ಪಾದಕ್ಕೆ ತಾವೆಲ್ಲರೂ ಸಾಷ್ಟಾಂಗ ನಮಸ್ಕಾರ ಹಾಕುತ್ತಿರುವಾಗ ಮಹಾತ್ಮ ಶ್ರೀ ಶಿವಯೋಗೇಶ್ವರ ಹೇಳುತ್ತಾರೆ, ನನಗೇನು ಅಪವಾದ ಮಾಡಿಸಿದ್ದು ನನಗೇನು ಸಿಟ್ಟಿಲ್ಲ, ನಿಮಗೆ ಏನು ವರ ಬೇಕು ಕೇಳಂದಾಗ ರಾಜನಿಗೆ ಆ ಬಹು ದಿನಗಳಿಂದ ಕ್ಷಯರೋಗದಿಂದ ಬಳಲ್ತಾ ಇರ್ತಾನೆ ಮತ್ತು ಸಂತಾನ ಭಾಗ್ಯವಿಲ್ಲದೆ ಅವನು ಬಳಲ್ತಾ ಇರ್ತಾನೆ. ಆ ಸಮಯದಲ್ಲಿ ಆ ರಾಜನಿಗೆ ಅವನ ಕ್ಷಯ ರೋಗವನ್ನು ಕಳೆದು ಅವನಿಗೆ ಸಂತಾನ ಭಾಗ್ಯವನ್ನು ಕರುಣಿಸಿ ಮಹಾತ್ಮ ಶ್ರೀ ಶಿವಯೋಗೇಶ್ವರರು ಈ ಒಂದು ಲೋಕದಲ್ಲಿ ಸತ್ಯಕ್ಕೆ ಸುಳ್ಳು ಅಂತಕ್ಕಂಥ ಅಂತಾರೆ, ಸುಳ್ಳಿಗೆ ಸತ್ಯ ಅಂತಕ್ಕಂಥ ಲೋಕದಲ್ಲಿರುವುದೇ ಬೇಡ, ನನ್ನ ಗುರುವರ್ಯರಾದಂಥ ಗುರು ಮಂತ್ರಜಾತರನ್ನು ಹುಡುಕಾಡ್ಕೊಂಡು ನಾನು ಹೋಗಬೇಕಂತ ಕೇಳ್ಕೊಂಡು ಅಡವಿಯಲ್ಲಿ ಹುಡುಕ ತಮ್ಮ ಗುರುವರ್ಯರಾದಂಥ ಮಂತ್ರಜಾತೇಶ್ವರರ ಒಂದು ಗುರುವಿನ ಹತ್ತಿರ ಹೋಗಿ ಅವರನ್ನು ಕೇಳಿಕೊಳ್ತಾರೆ, ಗುರುವೇ, ನಾನು ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಬಂದಿದ್ದೇನೆ, ನಿಮ್ಮ ಸೇವೆಗೆ ನನ್ನನ್ನು ಇರಿಸಿಕೊಳ್ಳಬೇಕಂತಂದಾಗ ಗುರು ಮಂತ್ರಜಾತೇಶ್ವರ ಹೇಳ್ತಾರೆ, ಮಗು ನೀನು ಇನ್ನೂ ಚಿಕ್ಕವನು, ನಿನಗೆ ಇಲ್ಲಿ ಊಟಕ್ಕೆ ವ್ಯವಸ್ಥೆ ಇಲ್ಲ, ಮಲಗಲಿಕ್ಕೆ ವ್ಯವಸ್ಥೆ ಇಲ್ಲ, ನೀನು ಇಲ್ಲಿ ಯಾವ ರೀತಿ ನೀನು ಇದು ನಿಭಾಯಿಸಲಿಕ್ಕೆ ಸಾಧ್ಯವಿಲ್ಲಪ್ಪ, ಬೇಡ ಮಗು, ನೀನು ಹೋಗುವಂಥ ಶಿಷ್ಯನಿಗೆ ಶಿವಜಾತನಿಗೆ ಗುರುಗಳು ಹೇಳಿದಾಗ, ಇಲ್ಲ ಗುರುಗಳೇ, ನಾನು ತಪ್ಪಲು ಇರಲಿ ನೀರೇ ಇರಲಿ ಕುಡಿದು ನೀವು ಜೀವಿಸುತ್ತಾ ನಿಮ್ಮ ಸೇವೆಯನ್ನು ಮಾಡಲು ನಾನು ಇಲ್ಲಿ ಇರ್ತೇನೆ ಅಂತಕ್ಕ ಗುರುವಿಗೆ ವಿನಂತಿ ಮಾಡಿಕೊಂಡಾಗ ಆ ಗುರುಗಳು ಆ ಶಿವಯೋಗೀಶ್ವರರ ಮಾತಿಗೆ ಒಪ್ಪಿ ಅವರನ್ನು ಶಿಷ್ಯನಾಗಿ ಅಲ್ಲಿ ನೇಮಕ ಮಾಡಿಕೊಂಡು ಶಿವಯೋಗೇಶ್ವರ ಬಹುದಿನಗಳ ಕಾಲ ಆ ಶಿವಯೋಗೇಶ್ವರ ಸೇವೆಯನ್ನು ಗೈತಾ ಇರ್ತಾರೆ, ಗುರು ಮಂತ್ರಜಾತೇಶ್ವರ ಸೇವೆಯನ್ನು ಗೈತಾ ಇರ್ತಾರೆ. ಒಂದು ದಿವಸ ಶಿವಜಾತ ಶಿವಯೋಗಿಗಳು ಗುರು ಮಂತ್ರಜಾತೇಶ್ವರ ಶಿವಪೂಜೆಗಾಗಿ ಉದಕ ಪತ್ರಿ ಪುಷ್ಪಗಳನ್ನು ತರಲಿಕ್ಕೆ ಅಡವಿಗೆ ಹೋದಾಗ ಗುರು ಮಂತ್ರಜಾತೇಶ್ವರರ ಒಂದು ವಯಸ್ಸಾದ ವಯೋಸಹಜ ಅವರು ವಯಸ್ಸು ಬಹಳ ಆಗಿದ್ದರಿಂದ ಅವರಿಗೆ ಶಿವನ ಅಪ್ಪಣೆ ಆಗಿರ್ತದೆ, ನೀವು ಕೈಲಾಸಕ್ಕೆ ಬರಬೇಕಂತಕ್ಕಂಥ ಒಂದು ಶಿವನ ಸೂಚನೆಯಂತೆ ಅಲ್ಲಿಗೆ ಆದಿಶೇಷನಾದಂಥ ನಾಗರಾಜನು ಬಂದು ಗುರುಗಳ ಹೆಬ್ಬರಳ ಕಾಲಿಗೆ ಕಚ್ಚಿ ಧಾರಾಕಾರವಾಗಿ ರಕ್ತ ಸುರಿತಾ ಇರ್ತದೆ. ಆ ಸಮಯದಲ್ಲಿ ಶ್ರೀ ಶಿವಯೋಗೇಶ್ವರರನ್ನು, ಶಿವಜಾತ ಶಿವಯೋಗಿಗಳನ್ನು ಗುರು ಮಂತ್ರಿಯಾಚಿಸಿ ಕೂಗುತ್ತಾರೆ. ಇಷ್ಟು ದಿವಸ ನನ್ನ ಸೇವೆ ಮಾಡಿದಂಥ ಶಿವಜಾತ ನಾನು ಪ್ರಾಣ ಬಿಡುವ ಸಮಯದಲ್ಲಿ ಇರಲಿಲ್ಲ, ನಾನು ಹೇಗೆ ಮಾಡಲಿ, ಅವನಿಗೇನು ಉಪದೇಶ ಮಾಡಲಿ, ಬಹಳ ನಿಷ್ಠಾಪೂರ್ವಕವಾಗಿ ಭಕ್ತಿಯಿಂದ ಗುರು ಸೇವೆಯನ್ನು ಮಾಡಿದ್ದಾನೆ. ಅಂಥ ಶಿಷ್ಯನನ್ನು ನಾನು ಇನ್ನೂವರೆಗೂ ಗುರುಪದೇಶವನ್ನು ಮಾಡಿಲ್ಲ, ನಾನು ಎಂಥ ಕೆಲಸ ಮಾಡಿಬಿಟ್ಟಂತಕ್ಕಂಥ ಬಹಳ ಇದರಿಂದ ದುಃಖದಿಂದ ಆ ಶಿವಜಾತ ಶಿವಯೋಗಿಗಳನ್ನು ಬಹಳ ಕೂಗ್ತಾ ಇರ್ತಾರೆ. ಮೂರು ಸಲ ಶಿವಜಾತ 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 ಅಂತ ಕೂಗಿದರೆ ಸಹ ಶಿವಜಾತ ಶಿವಯೋಗೇಶ್ವರು ಉದಕ ಪತ್ರಿ ಪುಷ್ಪ ತರಲಿಕ್ಕೆ ದೂರ ಹೋದ್ರಿಂದ ಅವರ ಕೂಗು ಕೇಳಿಸ್ತಾ ಇರಲಿಲ್ಲ. ಅಷ್ಟರಲ್ಲಿ ಆ ಗುರು ಮಂತ್ರಜಾತೇಶ್ವರ ಪ್ರಾಣ ಪಕ್ಷಿಯು ಹಾರಿ ಹೋಗತಕ್ಕಂಥ ಸಮಯದಲ್ಲಿ ಆ ಗುರು ಮಂತ್ರಜಾತೇಶ್ವರರು ತಮ್ಮ ಕಾಲು ಹೆಬ್ಬಾಳಿನಿಂದ ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಷಡಕ್ಷರಿ ಮಂತ್ರವನ್ನು ಬರೆದು ಆ ಮಹಾಮಂತ್ರಕ್ಕೆ ಉಪದೇಶ ಮಾಡ್ತಾರೆ. ನನ್ನ ಗುರು ಶಿಷ್ಯನಾದಂಥ ಶಿವಜಾತ ಶಿವಯೋಗೇಶ್ವರ ಬಂದು ಈ ಮಂತ್ರವನ್ನು ನೋಡುತ್ತಾನೆ. ಈ ಮಂತ್ರ ನೋಡಿದ ತಕ್ಷಣ ಅವನಿಗೆ ಈ ಲೋಕದಲ್ಲಿ ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂಥ ಮಹಾಶಕ್ತಿಯನ್ನು ತುಂಬಿದಂಥ ಮಂತ್ರವು, ಆ ಮಂತ್ರೋಪದೇಶವನ್ನು ಶಿಷ್ಯನ ಹೃದಯ ಕಮಲದಲ್ಲಿ ಹೊಕ್ಕು ಈ ಜಗತ್ತನ್ನು ಉದ್ಧಾರ ಮಾಡುವಂಥ ಶಕ್ತಿ ಆ ಮಂತ್ರಕ್ಕೆ ಆ ಶಿವಯೋಗೇಶ್ವರ ಬಂದ ತಕ್ಷಣ ಅವರಿಗೆ ಸಿಗಲಿರ್ತಕ್ಕಂಥ ಉಪದೇಶವನ್ನು ಆ ಮಂತ್ರಕ್ಕೆ ಉಪದೇಶಿಸಿ ಗುರು ಮಂತ್ರಜಾತೇಶ್ವರರು ತಮ್ಮ ಪ್ರಾಣವನ್ನು ತ್ಯಜಿಸುತ್ತಾರೆ. ಆವಾಗ ಅಲ್ಲಿಗೆ ಕತ್ತೆಗಳನ್ನು ಹೊಡೆದುಕೊಂಡು ಡೊಂಬರ ಚೆನ್ನಮ್ಮ ಅಂತಕ್ಕಂಥ ಡೊಂಬರ ಆಟ ಆಡಿಸ್ತಕ್ಕಂಥ ಒಬ್ಬ ಮಹಿಳೆ ತಮ್ಮ ಎಲ್ಲ ಸಂಗಡಗಳನ್ನು ಕೂಡಿಕೊಂಡು ಈ ಇದ್ರ ಕಡೆ ಓಡೋಡಿ ಬರ್ತಾ ಇರ್ತಾಳೆ. ಬರುವ ಸಮಯದಲ್ಲಿ ಇಲ್ಲಿ ಒಂದು ಗುಡಿಸಲನ್ನು ಕಂಡು ಇಲ್ಲಿ ಯಾರೋ ಒಬ್ಬರು ಇದ್ದಾರೆ ಅಂತ ತಿಳ್ಕೊಂಡು ಅಲ್ಲಿ ಆ ಗುಡಿಸಲು ಬಂದು ನೋಡ್ತಕ್ಕಂಥ ಸಮಯದಲ್ಲಿ ಒಬ್ಬ ಶಿವಯೋಗಿ ಜಟಾಧಾರಿ ಬಿಟ್ಟಂಥ ವಯಸ್ಸಾದಂಥ ಶಿವಗಳನ್ನು ಕಂಡು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನೋಡ್ತಾ, ಹಿರಿಯರೇ ಶಿವ ಶಿವ, ಇವರ ಪ್ರಾಣ ಪಕ್ಷಿ ಹಾರಿ ಹೋಗಿದಿಲ್ಲ ಅಂತಕ್ಕಂಥ ವಿಚಾರ ಮಾಡಿ ಕೊನೆಗೆ ಅವಳು ಸಹ ಅಂತಾಳೆ, ಇಲ್ಲಿ ಏನೋ ನೋಡ್ಬೇಕಂತ ಹೇಳಿದಾಗ ಆ ಕೆಳಗೆ ನೋಡಿದಂಥ ಒಂದು ಮಹಾಮಂತ್ರವನ್ನು ಅವಳ ಕಣ್ಣಿಗೆ ಕಾಣಿಸುತ್ತದೆ. ಆ ಮಂತ್ರವನ್ನು ಅವಳು ತನ್ನ ಡೈರಿಯಲ್ಲಿ ಬರೆದುಕೊಂಡು ಹಿಂಗೆ ನಮಸ್ಕಾರ ಮಾಡಿ ಹೇಳುವಾಗ ಆ ಸೀರೆಯ ನಿಲಿಗೆಯಿಂದ ಆ ಅಕ್ಷರಗಳನ್ನು ಆ ಯದ್ವಾತದ್ವಾಗಿ ಕೆಟ್ಟು ಹೋಗಿರ್ತವೆ. ಅದನ್ನು ಬರೆಕೊಂಡು ಅವಳು ಮುಂದೆ ಪ್ರಯಾಣ ಬೆಳೆಸ್ತಾ ಇರ್ತಾರೆ. ಅಷ್ಟರಲ್ಲಿ ಆ ಶಿವಯೋಗೀಶ್ವರರು ಉದಕ ಮತ್ತು ಪತ್ರಿ ಪುಷ್ಪಗಳನ್ನು ತೆಗೆದುಕೊಂಡು ಅಲ್ಲಿಗೆ ಗುರು ಸಾನ್ನಿಧ್ಯಕ್ಕೆ ಬಂದಾಗ ಗುರುಗಳನ್ನು ದೇಹ ಬಿಟ್ಟಿದ್ದ ನೋಡಿ ಒಂದೇ ಸಮಾನವಾಗಿ ದುಃಖ ಸುತ್ತ ಶಿವಯೋಗೇಶ್ವರ ಶಿವಜಾತ ಶಿವಯೋಗೇಶ್ವರ ಬಹಳ ದುಃಖ ಪಡುತ್ತಾ ಹೇಳ್ತಾ ಇದ್ದೆ, ನಾನು ಗುರುಗಳಿಗೆ ಎಂಥ ಇದು ಮಾಡಿ ಗುರು ನಿಂದೆ ದ್ರೋಹಿ ಮಾಡಿದೆ, ನಾನು ಗುರುಗಳು ಪ್ರಾಣವನ್ನು ಬಿಡುವಾಗ ನಾನು ಅವರಿಗೆ ಒಂದು ಗುಟುಕು ನೀರು ಸಹ ಹಾಕ್ತಕ್ಕಂಥ ಪಾಪಿಷ್ಠ ನಾನು ಅದೇ ನಾನು ನರಕಕ್ಕೆ ಒಂದು ಗುರಿಯಾದಂತಕ್ಕಂಥ ಮಾತನ್ನು ವ್ಯಕ್ತಪಡಿಸುವಾಗ ಅವಾಗ ಆಕಾಶವಾಣಿ ಆಗುತ್ತದೆ. ಆಕಾಶವಾಣಿಯಲ್ಲಿ ನೀನು ಏನು ಹೆದರಬೇಡ ಮಗು, ನಿನಗೆ ಇಲ್ಲಿ ಮಹಾಮಂತ್ರವನ್ನು ಬರೆಯಿಟ್ಟಿರ್ತೇನೆ. ಆ ಮಹಾಮಂತ್ರ ಮಹಿಮೆಯನ್ನು ನೀನು ನೋಡಿದ ಕ್ಷಣ ಈ ಜಗತ್ತನ್ನು ಉದ್ಧಾರ ಮಾಡುವಂಥ ಶಕ್ತಿ ನಿನಗೆ ಆಗಿರ್ತದೆ ಅಂತಕ್ಕಂಥ ಮಗುವಿಗೆ ತಿಳಿಸಿದಾಗ, ಆ ಮಗುವಿಗೆ ಶಿವಜಾತ ಶಿವಯೋಗಿ ಗುರುವಿನ ವಾಣಿ ಅಂತ ಕೇಳಿಸಿಕೊಂಡಾಗ ಶಿವಯೋಗೇಶ್ವರನು ತಟಸ್ಥನಾಗಿ ಆ ಮಂತ್ರವನ್ನು ನೋಡಿದಾಗ ಆ ಮಹಾಮಂತ್ರವು ಅವರಿಗೆ ತಿಳಿಯದೇ ರೂಪದಲ್ಲಿ ಗೋಚರಿಸ್ತಾ ಇರ್ತದೆ. ಆ ಸಮಯದಲ್ಲಿ ಅವನು ಇಲ್ಲಿ ಯಾರೋ ಬಂದಿರಬಹುದು ಅಂತಕ್ಕಂಥ ವಿಚಾರವನ್ನು ಮಾಡಿ ನೋಡಿದಾಗ ಅವನು ಆ ಡಂಬರ ಚೆನ್ನಮ್ಮ ಇಲ್ಲಿಗೆ ಬಂದಿರುವ ವಿಷಯವನ್ನು ತಿಳಿದು ಆ ಒಬ್ಬ ಜನರಿಂದ ಕೇಳ್ಕೊತಾ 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 ಅವನ ಮುಂದೆ ಆ ಡಂಬರ ಚೆನ್ನಮ್ಮ ಇರ್ತಕ್ಕಂಥ ಒಂದು ಜಾಗದಲ್ಲಿ ಹೋಗಿರ್ತಾಳೆ. ಹೋಗುತ್ತಾಗ ಆವಾಗ ಆ ಡಂಬರ ಚೆನ್ನಮ್ಮ ಹತ್ತಿರ ಶಿವಯೋಗೇಶ್ವರನು ಹೋದಾಗ ಆ ಶಿವಜಾತ ಶಿವಯೋಗೇಶ್ವರನು ಒಂದು ಆಳಾಗಿ ಆ ಚೆನ್ನಮ್ಮನ ಹತ್ತಿರ ನಾನು ನಿಮ್ಮ ಸೇವಕನಾಗಿ ಬಂದಿರ್ತೇನೆ, ನನಗೆ ಯಾವಾದರೂ ಒಂದು ಕೆಲಸವನ್ನು ಕೊಡಬೇಕಂತ ಕೇಳಿಕೊಂಡಾಗ, ನಮ್ಮ ಹತ್ತಿರ ಯಾವುದೂ ಕೆಲಸಗಳನ್ನಿಲ್ಲಪ್ಪ, ನಮ್ಮ ಹತ್ತಿರ ಒಂದೇ ಒಂದು ಕೆಲಸ ಇರೋದು ಕತ್ತೆಗಳನ್ನು ಕಾಯತಕ್ಕಂಥ ಕೆಲಸ ಒಂದೇ ಇರುತ್ತದೆ. ಆ ಒಂದು ಕೆಲಸವನ್ನು ಬಿಟ್ಟು ಮತ್ತೇನು ನಮ್ಮಲ್ಲಿ ಕೆಲಸ ಇಲ್ಲ ಅಂದಾಗ ಆ ಶಿವಜಾತನು ಅದಕ್ಕೆ ಆಗಲಿ ತಾಯಿ, ನನಗೆ ಸಿಕ್ಕ ಕೆಲಸವನ್ನು ನಾನು ಮಾಡುತ್ತೇನೆ ಅಂತಕ್ಕಂಥ ನಿಷ್ಠಾಪೂರ್ವಕವಾಗಿ ದಿನಾಲು ಬೆಳಗ್ಗೆ ಎದ್ದು ಕತ್ತೆಗಳನ್ನು ಹೊಡೆದುಕೊಂಡು ಹೋಗಿ ಕತ್ತೆಗಳನ್ನು ಮೈಸಿಕೊಂಡು ಬರೋದು, ಆ ಕತ್ತೆಗಳನ್ನು ತನ್ನ ಕೊಟ್ಟಿಗೆಯಲ್ಲಿ ಕಟ್ಟುವುದು, ಆ ಅವಳಿಗೆ ಶಿವಜಾತನಿಗೆ ಕಟ್ಟಿಕೊಟ್ಟಂಥ ಬುತ್ತಿಯನ್ನು ಪಶು ಪಕ್ಷಿಗಳನ್ನು ತಿನ್ನಿಸಿ ಅವರು ಲಿಂಗ ಪೂಜೆಯಲ್ಲಿ ತಲ್ಲೀನರಾಗಿರ್ತಾರೆ. ಅದೇ ಊರಲ್ಲಿ ಆ ಮಾಣಿಕ್ ಶೆಟ್ಟಿ ಅಂತಕ್ಕಂಥ ಒಬ್ಬ ಭಕ್ತನಿರ್ತಾನೆ. ಅವನಿಗೆ 80 ವರ್ಷ ಆದರೂ ಸಹ ಮಕ್ಕಳಾಗಿ ಆಗಿರಂಗಿಲ್ಲ. ಅವನು ಒಂದು ದತ್ತಕ ಪುತ್ರವನ್ನು ತಗೊಂಡು ಕೊಟ್ಟಿರ್ತಾನೆ. ಆ ದತ್ತಕ ಪುತ್ರನ ತೆಗೆದುಕೊಂಡ ಸ್ವಲ್ಪ ದಿನದಲ್ಲಿ ಅವನಿಗೆ ಮತ್ತೆ ಮಗು ಆಗುತ್ತದೆ. ಮಗು ಆದಾಗ ಅವನಿಗೆ ತನ್ನ ಅವನ ಹೆಂಡತಿಗೆ ವೈಮನಸ್ಸು ಹುಟ್ಟು ಬರುತ್ತದೆ. ಈ ದತ್ತಕ ಮಗನನ್ನು ಹೇಗಾದರೂ ಮಾಡಿ ನಾನು ಕೊಲೆ ಮಾಡಬೇಕು, ನನ್ನ ಮಗನಿಗೆ ಪೂರ್ತಿ ಆಸ್ತಿ ನನ್ನ ಮಗನೇ ಆಗ್ತಕ್ಕಂಥ ಒಂದು ಅವಳ ಯೋಚನೆಯನ್ನು ತಿಳಿದಾಗ ರಾತ್ರಿ ಆ ದತ್ತು ಮಗ ಮತ್ತು ತನ್ನ ಮಗ ಇಬ್ಬರನ್ನು ಒಂದೇ ಜಾಗದಲ್ಲಿ ಮಲಗಿಸಿ ಅವಾಗ ದಂಪತಿ ಇಬ್ಬರು ಬೇರೆ ಕಡೆ ಮಲಗಿ ರಾತ್ರಿ ಹೊತ್ತು ಆ ದತ್ತು ಪುತ್ರನ ಮೇಲೆ ರೊಟ್ಟಿ ಬಂಡೆ ತಂದು ಹಾಕ್ಬೇಕಂತ ವಿಚಾರ ಮಾಡಿದಾಗ ಆ ರೊಟ್ಟಿ ಬಂಡೆ ಏನಾಗುತ್ತೆ ಅಂದರೆ ಆ ದತ್ತು ಮಗ ಈ ಕಡೆ ಮಲಗುತ್ತಾನೆ, ತನ್ನ ಮಗ ಈ ಕಡೆ. ರಾತ್ರಿ ಜಾಗ ಪಲ್ಲಾಟ ಆದಾಗ ಆ ಕಲ್ಲನ್ನು ತನ್ನ ಖಾಸ ಮಗನ ಮೇಲೆ ಬೀಳ್ತದೆ. ಆ ತನ್ನ ಖಾಸ ಮಗನೇ ಬಿದ್ದ ಕಲ್ಲು ಬಿದ್ದ ಕಲ್ಲು ದತ್ತು ಮಗ ಎದ್ದು ಕುಂತು ಅಮ್ಮ ತಮ್ಮನ ಮೇಲೆ ಕಲ್ಲು ಬಿದ್ದಿ ಅಂತ ಚಿಗ್ಗದಾಗ ಇದೇನೋ ಘಾತವಾಯಿತೆಂದು ಆ ಮಾಣಿಕ್ ಶೆಟ್ಟಿ ಹೆಂಡತಿ ವಿಚಿತ್ರವಾಗಿ ಕೂಗಾಡಿಕೊಂಡಾಗ ಬಹಳ ದುಃಖ ಪಡುತ್ತಾ ಇರುವಾಗ ಆ ಸಮಯದಲ್ಲಿ ಶಿವಜಾತನು ಆ ಒಂದು ಮಾಣಿಕ್ ಶೆಟ್ಟಿಯ ಮನೆಗೆ ಜಂಗಮ ರೂಪನಾಗಿ ಹೋಗಿ, ನಿನಗೇನು ಹೆದರಬೇಡ, ಈ ಗ್ರಾಮದಲ್ಲಿರ್ತಕ್ಕಂಥ ಯಾವುದೇ ಒಂದು ಮನುಷ್ಯರಿಗೂ ಸಹ ಬಿಡದ ಹಾಗೆ ಜಂಗಮರನ್ನು ಗಣಾರಾಧನೆ ಮಾಡಿಸಬೇಕು ಅಂತ ಹೇಳಿದಾಗ ಆ ಇಡೀ ಆ ಗ್ರಾಮದಲ್ಲಿರ್ತಕ್ಕಂಥ ಜಂಗಮರನ್ನು ತೃಪ್ತಿಪಡಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕಂದಾಗ ಆ ಮಾಣಿಕ್ ಶೆಟ್ಟಿ ಹೆಂಡತಿ ಇಬ್ಬರು ಒಪ್ಪಿಕೊಂಡಾಗ ಎಲ್ಲರೂ ಊಟ ಮಾಡಿದ ಮೇಲೆ ಲಾಸ್ಟ್ ಕೊನೆಯದಾಗಿ ಆ ಶಿವಜಾತ ಶಿವಯೋಗೀಶ್ವರ ಒಂದು ಚೆನ್ನಮ್ಮನ ಆಳಾಗಿರ್ತಕ್ಕಂಥ ಅವರೊಬ್ಬರೇ ಊಟ ಮಾಡೋದು ಪ್ರಸಾದ ತೆಗೆದು ಉಳಿದಿರ್ತದೆ. ಅವಾಗ ಅವಳು ಕರೆದುಕೊಂಡು ಬರಬೇಕಂತ ಕೇಳಿಸಿದಾಗ ಆ ಶಿವಯೋಗೇಶ್ವರ ಕರೆದುಕೊಂಡು ಬಂದಾಗ ಆ ಚೆನ್ನಮ್ಮನಲ್ಲಿ ಆ ಕತ್ತೆಗಳನ್ನು ಕಾಯ್ತಕ್ಕಂಥ ಮಹಿಳೆಯನ್ನು ಕರೆದುಕೊಂಡು ಶಿವಯೋಗೇಶ್ವರ ಕರೆದುಕೊಂಡು ಆ ಚೆನ್ನಮ್ಮನ ಹತ್ರ ಕರೆದುಕೊಂಡು ಚೆನ್ನಮ್ಮನಿಂದ ಕರೆದುಕೊಂಡು ಆ ಶಿವಯೋಗೀಶ್ವರರನ್ನು ಅಲ್ಲಿ ಪೂಜೆ ಕರೆದುಕೊಂಡು ಹೋದಾಗ ಆ ಶೆಟ್ಟಿಯ ಮನೆಯಲ್ಲಿ ಆ ಶವವಾಗಿದ್ದಂಥ ಒಂದು ಆ ಶಿಶುವಿನ ಕೋಣೆಗೆ ಅವರು ಶಿವಯೋಗೇಶ್ವರ ಸ್ನಾನವನ್ನು ಮಾಡಿ ಆ ಕೋಣೆಯಲ್ಲಿ ತಾವೊಬ್ಬರೇ ಹೋಗಿ ರಾತ್ರಿಯಿಂದ ಬೆಳಗ್ಗೆವರೆಗೆ ಆ ಪೂಜೆ ಪುನಸ್ಕಾರವನ್ನು ಆ ಕೋಣೆಯಲ್ಲಿ ಅವರೊಬ್ಬರೇ ಇರ್ತಾರೆ. ಆ ಶೆಟ್ಟಿ ಹೆಂಡತಿ ಮತ್ತು ದತ್ತಪುತ್ರ ಹೊರಗಡೆ ಕೂಡಿಸಿ ಯಾರೂ ನಾನು ಹೇಳೋರಿಗೆ ಬಾಗಿಲು ತೆಗಿಬೇಡದಂತ ಆಜ್ಞೆ ಮಾಡಿ ಅವ್ರು ಒಳಗೆ ಇದು ಪೂಜೆ ನಡೀತಾ ಇರ್ತಾರೆ. ಒಳಗೆ ಹೋಗಿದ್ದು ಶಿವಯೋಗೇಶ್ವರು ಶಿವಜಾತ ಒಬ್ಬರು ಮತ್ತು ಸತ್ತಿರ್ತಕ್ಕಂಥ ಕೂಸಿ ಇಬ್ಬರೇ ಇರ್ತಾರೆ. ರಾತ್ರಿ ಒಳ್ಳೆಯ ಒಂದು ನಾದಭರಿತವಾದಂಥ ಶಿವಪೂಜೆ ನಾದವನ್ನು ಕೇಳಿ ಬೆಳೆತನ ಹೋದಾಗ ಬೆಳಗ್ಗೆ ಮುಂಜಾನೆ ಚೆನ್ನಮ್ಮನು ಬಂದು ಆ ಡಂಬರ ಚೆನ್ನಮ್ಮ ಆ ಶೆಟ್ಟಿಯ ಮನೆಗೆ ಬಂದು ಕೂಗಾಡ್ಕೊತ ಬಂದು, ಇದೇನು ಶೆಟ್ಟಿ, ಇದು ನನ್ನ ಮಗ ಮನುಷ್ಯನಿಗೆ ನಿಮ್ಮ ಮನೆಗೆ ಊಟಕ್ಕೆ ಕಳಿಸಿದ್ದೀನಿ, ಇನ್ನೂ ಬಂದಿಲ್ಲ, ಅದೇ ಅಂತ ಊಟ ಕೊಡ್ತೇನೆ ಅಂತ ಕೇಳಿದಾಗ ಅವನು ಎಷ್ಟೋ ವಿನಂತಿ ಮಾಡಿದರೂ ಸಹ ಕೇಳದೆ ಅವಳು ಇದರಿಂದ ಕೋಪಗೊಂಡು ಮೇಳಿಗೆ ಮೇಲೆ ಏರಿ ಮೇಳಿಗಿರ್ತಕ್ಕಂಥ ಸೂರುಗಲ್ಲನ್ನು ಕಿತ್ತು ನೋಡಿದಾಗ ಶಿವಯೋಗೇಶ್ವರ ಶಿವಪೂಜೆ ತಲ್ಲೀನರಾದಾಗ ಸತ್ತಂಥ ಶಿಶು ಅವರ ಎದುರುಗಡೆ ಕೈ ಜೋಡಿಸಿ ಶಿವಧ್ಯಾನ ತಜ್ಞರಾಗಿರ್ತಾರೆ, ಜೀವಂತಾಗಿರ್ತದೆ. ಅದನ್ನು ಕಂಡು ಆ ಚೆನ್ನಮ್ಮ ಶಿವಜಾತ ಶಿವಗಳ ಪಾದಕ್ಕೆ ಬಿದ್ದು ತಪ್ಪಾಯಿತೆಂದು ಶರಣಾಗತ ಆದಾಗ ಆ ಶಿವಯೋಗೇಶ್ವರ ಹೇಳ್ತಾರೆ, ನೋಡ್ತಾಯಿ, ನಾನು ಇದುವರೆಗೆ ದುಡಿದೀನಿ, ನನ್ನ ಸಲುವಾಗಿ ದುಡಿದಿಲ್ಲ, ನನ್ನ ಗುರುವಿನ ಮಹಾಮಂತ್ರ ಸಲುವಾಗಿ ನಾನು ದುಡಿದೀನಿ ಅಂತಕ್ಕಂಥ ವಿಷಯವನ್ನು ಆ ಚೆನ್ನಮ್ಮನ ಹೇಳಿದಾಗ ಆ ಚೆನ್ನಮ್ಮ ತನ್ನ ಇರ್ತಕ್ಕಂಥ ಆ ಧೈರ್ಯವನ್ನು ತೆಗೆದುಕೊಟ್ಟು ಆ ಡಂಬರ ಚೆನ್ನಮ್ಮ ತೋರಿಸಿದಾಗ ಶಿವಯೋಗೇಶ್ವರ ಎಲ್ಲ ಒಂದು ಗುರುವಿನ ಒಂದು ಏನು ಆಶೀರ್ವಾದ ಇತ್ತು, ಆ ಆಶೀರ್ವಾದ ಸಂಪೂರ್ಣವಾಗಿ ಮಹಾತ್ಮ ಶ್ರೀ ಶಿವಯೋಗೇಶ್ವರಿ ಅವತ್ತು ಮುಟ್ಟುತ್ತದೆ. ಅವಾಗ ಆ ಶಿವಯೋಗೇಶ್ವರ ಭಕ್ತರು ಉದ್ಧರಿಸುತ್ತಾ ಈ ಭಕ್ತರನ್ನು ಬೇಡಿದವರು ಬೇಡಿದ ವರಗಳನ್ನು ಕೊಡುತ್ತಾ, ಮಕ್ಕಳ ಮಕ್ಕಳನ್ನು ಕೊಡುತ್ತಾ, ಕಣ್ಣಿದ ಕಣ್ಣು ಕೊಡುತ್ತಾ, ಯಾರೇ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಂಡು ಹೋಗ್ತಕ್ಕಂಥ ಭಕ್ತರಿಗೆ ಅವರ ಆಶೀರ್ವಾದ ಮಾಡ್ತಾ ಇರ್ತಾರೆ. ಅದನಂತರ ಅವರ ಶಿವಯೋಗೇಶ್ವರ ಯುಗಾದಿಯ ಅಮಾವಾಸ್ಯೆ ದಿವಸ ಭಕ್ತರೆಲ್ಲ ಕರೆಸಿ, ನನಗೂ ವಯಸ್ಸಾಗಿದೆ, ನನಗೂ ಇದಾಗಿ ವಯಸ್ಸಾಗಿದೆ, ನಾನು ಶಿವನಲ್ಲಿ ಲೀನ ಆಗಬೇಕಂತ ವಿಷಯ ತಿಳಿಸಿ ನಾವು ಪ್ರತಿ ವರ್ಷ ಯುಗಾದಿ ಅಮಾವಾಸ್ಯೆಗೊಮ್ಮೆ ನನ್ನ ಗುರುಗಳಾದಂಥ ಮಂತ್ರಜಾತೇಶ್ವರರಿಗೆ ದರ್ಶನ ಮಾಡಿಸಿಕೊಂಡು ದೇವಂತೆಗನೂರಿಂದ 3 ಕಿಲೋಮೀಟರ್ದ ಗುರುಗಳ ಸನ್ನಿ ಮಂತ್ರಿಯಾಚ ಗುರುಗಳ ಗುಡಿ ಇರುತ್ತೆ. ಆ ಗುಡಿ ಪ್ರತಿ ವರ್ಷ ಯುಗಾದಿ ಅಮಾವಾಸ್ಯೆ ಜಾತ್ರೆ ಮಾಡಿಸ್ಬೇಕಂತ ಭಕ್ತರನ್ನು ಕೇಳಿಕೊಂಡು ಶಿವಯೋಗೇಶ್ವರ ಸ್ವಯಂಭೂಲಿಂಗವಾಗಿ ಇಲ್ಲಿ ಅವತರಿಸಿರುತ್ತಾರೆ ಇರ್ತಕ್ಕಂಥ ಮಹಾತ್ಮ ಮಹಿಮೆ ಶಿವಯೋಗೇಶ್ವರ ಮಹಿಮೆ ಈ ರೀತಿಯಾಗಿರುತ್ತದೆ.
ಎಸ್, ಇದಿಷ್ಟು ಶ್ರೀ ಶಿವಯೋಗೀಶ್ವರರ ದೇವಸ್ಥಾನದ ಮಾಹಿತಿಯಾಗಿತ್ತು. ಶಿವಯೋಗೀಶ್ವರರ ಒಂದು ಇತಿಹಾಸ ಪೌರಾಣಿಕ ಕಥೆಯಾಗಿತ್ತು. ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ತಿಳ್ಕೊಂಡು ಕೆಲವೊಂದಿಷ್ಟು ಮಾಹಿತಿ ಸಿಕ್ತು, ನಿಮಗೂ ಕೂಡ ಚೆನ್ನಾಗಿ ಅನಿಸ್ತು ಅಂತ ಅಂದ್ಕೊಳ್ತಾ ಈ ಸಂಚಿಕೆಯಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.